ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಯಾರ ಒಲವು ಯಾರಿಗೆ, ಭಾಗ ನಲವತ್ತಾರು. ಲೇಖಕರು ಕೈಸರ್ ಜಹಾ. ಸುಕನ್ಯಾಳ ಮಾತು ಕೇಳಿ ಅನುಜ, ನನಗೂ ಅಷ್ಟೇ ಸುಕನ್ಯಾ, ನನ್ನ ಕುಟುಂಬವನ್ನು ಮತ್ತು ನನ್ನ ಮಕ್ಕಳನ್ನು ನಿನ್ನಿಂದ ಬಚಾವ್ ಮಾಡೋದಕ್ಕೆ ನಾನು ಏನೇನು ಬೇಕೋ ಅದನ್ನೆಲ್ಲ ಮಾಡಿದ್ದೀನಿ. ತಗೋ ಈ ಪೇಪರನ್ನು, ಏನಿದೆ ಅಂತ ಚೆನ್ನಾಗಿ ಓದಿ ನೋಡು. ಕಂಪನಿಯ ಐವತ್ತು ಪರ್ಸೆಂಟ್ ಶೇರ್ ಅಂತ ಇರೋ ಪೇಪರ್. ಆದರೆ ನೀನು ಇದನ್ನು ಸರಿಯಾಗಿ ನೋಡೇ ಇಲ್ಲ ಅನ್ನಿಸುತ್ತೆ. ಅದರ ಐವತ್ತು ಪರ್ಸೆಂಟ್ ಸುಕನ್ಯಾ ಹೆಸರಿನಲ್ಲಿರುತ್ತದೆ ಎನ್ನುವುದು ಅಷ್ಟೇ ನೀನು ಓದಿದ್ದು. ಅದರ ಮುಂದಿನ ಪುಟದಲ್ಲಿ ಇರೋದನ್ನು ಹೇಳುತ್ತೀನಿ, ಸರಿಯಾಗಿ ಕೇಳಿಸಿಕೊ. ಮುಂದಿನ ಮೂರು ತಿಂಗಳ ನಂತರ ಇದೇ ಐವತ್ತು ಪರ್ಸೆಂಟ್ ಶೇರ್ ಪ್ರಶಾಂತ್ ಹೆಸರಿಗೆ ಆಗುತ್ತದೆ. ಇದನ್ನೆಲ್ಲ ನನ್ನ ಒಪ್ಪಿಗೆಯಿಂದಲೇ ಆಗುತ್ತಿದೆ. ಯಾವುದೇ ಮೋಸವಾಗಲಿ ವಂಚನೆಯಾಗಲಿ ಯಾರಿಂದಲೂ ನನಗೆ ಆಗಿಲ್ಲ. ಇದಕ್ಕೆ ನನ್ನ ಸಂಪೂರ್ಣ ಒಪ್ಪಿಗೆ ಇದೆ ಅಂತ ಇದೆ. ಪೇಪರ್ಸ್ ನಿನ್ನ ಕೈಗೆ ಕೊಟ್ಟಾಗ ಸರಿಯಾಗಿ ಓದಿ ನೋಡು ಎಂದಿದ್ದೆ. ಆದರೆ ನಿನಗೆ ಇದೆಲ್ಲ ದೊರೆತ ಸಂತೋಷದಲ್ಲಿ ನೀನು ಓದಿ ನೋಡಿಲ್ಲ. ಆ ತಪ್ಪಿಗೆ ನಾವೇನು ಮಾಡುವುದಕ್ಕಾಗೋದಿಲ್ಲ. ಇನ್ನು ರೆಸ್ಟೋರೆಂಟ್ ಪೇಪರ್ ನಾನೇ ನಮ್ಮ ಲಾಯರಿಗೆ ನಕಲಿ ರೆಡಿ ಮಾಡಿಕೊಂಡು ಬೇಗ ಬನ್ನಿ ಎಂದಿದ್ದೆ. ಅದಕ್ಕೆ ಅವರು ನಕಲಿ ಪೇಪರ್ಸ್ ತಂದಿದ್ದು. ನಿನಗೆ ಆಸ್ತಿ ದುಡ್ಡು ಕೊಡೋಕೆ ಏನು ಕಷ್ಟ ಅಲ್ಲ, ಆದರೆ ನೀನು ಯಾವುದನ್ನು ಜೋಪಾನವಾಗಿ ನೋಡಿಕೊಳ್ಳುವುದಿಲ್ಲ. ಅವಶ್ಯಕತೆಯೇ ಇಲ್ಲದ ವಿಷಯಗಳನ್ನು ತಲೆಗೆ ತುಂಬಿಸಿಕೊಂಡು ಏನೇನೋ ಮಾಡುತ್ತೀಯ. ನನ್ನ ಗಂಡ ಕಷ್ಟಪಟ್ಟು ಮಾಡಿರುವ ಕಂಪನಿ ಮತ್ತು ರೆಸ್ಟೋರೆಂಟನ್ನು ನಿನಗೆ ಕೊಟ್ಟು ನಾವು ಎಲ್ಲ ಹಾಳು ಮಾಡಿ ಹಾಳು ಮಾಡಿಕೊಳ್ಳುವುದಕ್ಕೆ ಆಗೋದಿಲ್ಲ. ಅದನ್ನು ಕಟ್ಟಿ ಬೆಳೆಸಲು ಪ್ರಶಾಂತ್ ಹಗಲು ರಾತ್ರಿ ಎಷ್ಟು ಕಷ್ಟಪಟ್ಟಿದ್ದಾರೆ ಎನ್ನುವುದು ನಿನಗೆ ಗೊತ್ತಾ? ಯಾವುದಾದರೂ ರೀತಿಯಲ್ಲಿ ಸಣ್ಣ ಸಹಾಯ ಮಾಡಿದ್ದೀಯಾ? ಇಲ್ಲವಲ್ಲ. ಮತ್ತೆ ಕಂಪನಿಯ ಐವತ್ತು ಪರ್ಸೆಂಟ್ ಶೇರ್ ಕೇಳುತ್ತೀಯಲ್ಲ, ನಾಚಿಕೆ ಆಗೋದಿಲ್ಲವೇ? ತಗೋ ನೋಡಿಲ್ಲಿ ಈ ಪೇಪರ್ಸನ್ನು ಎಂದು ಸುಕನ್ಯಾಳ ಕೈಗೆ ನೀಡಿದಾಗ ಎದ್ದು ಬಂದು ತನ್ನ ಪಾಲಿಗೆ ಎಲ್ಲವೂ ಇಂದು ಮುಕ್ತಾಯವಾಗಿತ್ತು. ಪ್ರಶಾಂತ್ ಮಗು ದೊರೆಯದಿದ್ದರೂ ಆಸ್ತಿ ತನ್ನ ಪಾಲಿಗೆ ಎಂದು ಅಹಂಕಾರದಿಂದ ಬೀಗುತ್ತಿದ್ದಳು ಸುಕನ್ಯಾ. ಆದರೆ ಈಗ ಒಂದು ಕಡೆ ಮಗುವೂ ಇಲ್ಲ, ಆಸ್ತಿಯೂ ಇಲ್ಲ, ತನ್ನ ಗಂಡ, ತಾಯಿ, ತಮ್ಮ ಯಾರೂ ಇಲ್ಲ.
ಎಲ್ಲದನ್ನು ಕಳೆದುಕೊಂಡವಳು ಏನು ಮಾತನಾಡುವುದು ಎಂದು ತೋಚದೆ ಶಕ್ತಿಹೀನಳಾಗಿ ಸುಮ್ಮನೆ ಕಲ್ಲಿನಂತೆ ನಿಂತಿರುವಳು. ಆಗ ಪ್ರಶಾಂತ್, ಎಲ್ಲ ಇಲ್ಲೇ ಇರಿ ಎಂದವನು ಬೇಗನೆ ಕಾರಿನಲ್ಲಿ ಮನೆಗೆ ಹೋಗುವನು. ಇನ್ನೂ ಏನು ಕಾದಿದೆಯೋ ಎಂದುಕೊಳ್ಳುವಳು. ಹತ್ತು ನಿಮಿಷದ ನಂತರ ಪುನಃ ವಾಪಸ್ಸಾಗುವನು. ಅನುಜ, ನೀನು ಆವತ್ತು ಡಿವೋರ್ಸ್ ಪೇಪರ್ ಹರಿದು ಹಾಕಿ ಎಂದಿದ್ದೆ. ನಿಮ್ಮೆಲ್ಲರ ಮಾತಿಗೆ ಬೆಲೆ ಕೊಟ್ಟು ನಾನು ಹರಿದು ಹಾಕಿದ್ದು ಕೇವಲ ಜೆರಾಕ್ಸ್ ಕಾಪಿ. ಅದರ ಒರಿಜಿನಲ್ ಇಲ್ಲಿದೆ. ಹೇಗೂ ಒರಿಜಿನಲ್ ಹರಿಯೋದು ಬೇಡ ಅಂತ ನಾನು ಅದನ್ನು ಹಾಗೇ ಇಟ್ಟಿದ್ದೆ. ಈ ಸುಕನ್ಯಾಳನ್ನು ನಂಬುವುದು ನನಗೂ ತುಂಬ ಕಷ್ಟವಾಗಿತ್ತು. ಯಾವ ಸಮಯದಲ್ಲಿ ಅವಳು ತನ್ನ ಹಳೆಯ ವರಸೆ ತೆಗೆಯುತ್ತಾಳೆ ಎಂಬುದು ಯಾರಿಂದಲೂ ಊಹಿಸಲು ಸಾಧ್ಯವಿಲ್ಲ. ಆದ್ದರಿಂದ ನೀವುಗಳು ಎಷ್ಟೇ ಒತ್ತಾಯ ಮಾಡಿದರೂ ನಾನು ಒರಿಜಿನಲ್ ಕಾಪಿಯನ್ನು ಹರಿದು ಹಾಕಿರಲಿಲ್ಲ, ಅದನ್ನು ಹಾಗೆಯೇ ಇಟ್ಟಿದ್ದೆ ಎಂದು ಹೇಳಿದವನು ಸುಕನ್ಯಾಳ ಬಳಿ ಹೋದವನು, ತಗೋ, ಇನ್ನು ಮೇಲೆ ನನ್ನ ಜೀವನದಲ್ಲಿ ನಿನಗೆ ಯಾವುದೇ ರೀತಿಯ ಜಾಗ ಇಲ್ಲ. ನೀನು ಆವತ್ತು ಹೇಳಿದ್ದನ್ನು ನೋಡಿ ನಿನ್ನ ಜೊತೇನೂ ಚೆನ್ನಾಗಿ ಜೀವನ ಸಾಗಿಸೋಣ, ನಿನಗೂ ಆಸೆ ಆಕಾಂಕ್ಷೆ ಇರುತ್ತೆ, ಸ್ವಲ್ಪ ನಿನಗೂ ಸಮಯ ಕೊಡಬೇಕು ಅಂತ ಅಂದುಕೊಂಡಿದ್ದೆ. ಆದರೆ ನೀನು ಯಾವುದಕ್ಕೂ ಲಾಯಕ್ಕಿಲ್ಲ ಕಣೆ. ಈ ಡಿವೋರ್ಸ್ ತೆಗೆದುಕೊಂಡು ಇಲ್ಲಿಂದ ಹೋಗ್ತಾ ಇರು ಎಂದು ಅವಳ ರಟ್ಟೆಯನ್ನು ಹಿಡಿದವನು ಕೈಯಲ್ಲಿ ಡಿವೋರ್ಸ್ ಪೇಪರ್ ಕೊಟ್ಟು ಎಳೆದುಕೊಂಡು ಹೋಗುವನು. ಸುಕನ್ಯಾಳಿಗೆ ಏನು ಮಾಡುವುದೆಂದು ಗೊತ್ತಾಗುವುದಿಲ್ಲ. ಕೈಯನ್ನು ಬಿಡಿಸಿಕೊಂಡವಳು ಪುನಃ ಪ್ರಶಾಂತ್ ಕಾಲಿಗೆ ಬಿದ್ದು, ನಿಮ್ಮ ಕಾಲಿಗೆ ಬಿದ್ದು ಕೇಳ್ತಾ ಇದ್ದೀನಿ ಪ್ರಶಾಂತ್, ನನ್ನನ್ನು ನಿಮ್ಮಿಂದ ದೂರ ಮಾಡಬೇಡಿ ಪ್ಲೀಸ್ ಪ್ರಶಾಂತ್ ಎಂದು ಬೇಡಿಕೊಂಡಾಗ ಅವಳ ಹತ್ತಿರ ಬಂದ ಅನುಜ ಅವಳನ್ನು ಮೇಲೆಬ್ಬಿಸಿದವಳು, ಈಗ ನೀನು ಯಾರನ್ನು ಏನು ಕೇಳಿಕೊಂಡರೂ ಪ್ರಯೋಜನವಿಲ್ಲ ಸುಕನ್ಯಾ. ನಿನ್ನನ್ನು ನೀನು ತಿದ್ದಿಕೊಳ್ಳಲು ಅದೆಷ್ಟು ಅವಕಾಶ ಕೊಟ್ಟಿದ್ದೆವು, ಆದರೆ ನೀನು ಬದಲಾಗಲೇ ಇಲ್ಲ. ನನ್ನನ್ನೇ ಕೊಲೆ ಮಾಡೋದಕ್ಕೆ ಹೊರಟಿದ್ದೆ. ಆದ್ದರಿಂದ ಏನೂ ಮಾತನಾಡದೆ ಇಲ್ಲಿಂದ ಸುಮ್ಮನೆ ಹೊರಟು ಹೋಗು. ಎಲ್ಲ ಅನ್ಯಾಯಗಳನ್ನು ಮಾಡೋದಕ್ಕೆ ಮುಂಚೆ ಯೋಚನೆ ಮಾಡಬೇಕಾಗಿತ್ತು. ಆಗಿದ್ದೆಲ್ಲ ಆಗಿ ಹೋಯಿತು. ಇನ್ನು ಮೇಲಾದರೂ ತನಗೆ ಒಂದು ಒಳ್ಳೆಯ ಕುಟುಂಬವಿದೆ, ಆ ಕುಟುಂಬವನ್ನು ಚೆನ್ನಾಗಿ ನಿಭಾಯಿಸಿಕೊಂಡು ಎಲ್ಲರಲ್ಲಿ ಒಬ್ಬಳಾಗಿ ಇರಬೇಕು ಎಂದು ನೀನು ಬದಲಾಗಬೇಕಿತ್ತು ಎನ್ನುವಳು. ಅಷ್ಟರಲ್ಲಿ ಕೋಪದಿಂದ ಅವಳಿಂದ ಕೈ ಬಿಡಿಸಿಕೊಂಡವಳು ಸುಕನ್ಯಾ, ಹೋಗ್ತಾ ಇದ್ದೀನಿ ಕಣೆ, ಆದರೆ ಒಂದು ನೆನಪಿಟ್ಟುಕೋ, ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ. ನನ್ನಿಂದ ನನ್ನ ಮನೆ, ಮಗು, ಗಂಡ, ಅಮ್ಮ, ತಮ್ಮ ಎಲ್ಲ ದೂರ ಮಾಡಿದವಳನ್ನು ನಾನು ಸುಮ್ಮನೆ ಬಿಡುತ್ತೇನೆ ಅಂತ ತಿಳಿದಿದ್ದೀಯಾ?
ವಾಪಸ್ ಬಂದೇ ಬರುತ್ತೀನಿ ಎಂದು ಹೇಳಿದವಳು ಪ್ರಶಾಂತ್ ಬಳಿ ಹೋಗಿ, ನಿಮಗೆ ಅನು ಬಿಟ್ಟರೆ ಬೇರೆ ಏನೂ ಕಾಣಿಸೋದೇ ಇಲ್ಲ. ನಾನು ನಿಮ್ಮನ್ನು ಎಷ್ಟು ಪ್ರೀತಿಸುತ್ತೇನೆ ಅಂತ ಯಾವತ್ತಾದರೂ ತಿಳಿದಿದ್ದೀರಾ? ನಿಮ್ಮ ಹಿಂದೆಯೇ ಪ್ರಶಾಂತ್ ಎಂದು ಜೀವ ಬಿಟ್ಟುಕೊಂಡು ಬಂದರೂ ನಿಮ್ಮ ಕಣ್ಣಿಗೆ ನನ್ನ ಪ್ರೀತಿಯೇ ಕಾಣಿಸುತ್ತಿರಲಿಲ್ಲ. ನಿಮ್ಮನ್ನು ನಾನು ಪುನಃ ಪಡೆದುಕೊಳ್ಳುತ್ತೇನೆ ಪ್ರಶಾಂತ್ ಎಂದು ಹೇಳುವಳು. ಅಲ್ಲ, ಎಷ್ಟು ಧೈರ್ಯ ನಿನಗೆ, ನನ್ನ ಮುಂದೆನೇ ಅನುಗೆ ಹೀಗೆ ಹೇಳುತ್ತಿದ್ದೀಯಲ್ಲ, ಏನು ಪ್ರೀತಿನ? ನೀನು ಯಾರನ್ನು ಪ್ರೀತಿಸೋದಕ್ಕೆ ಸಾಧ್ಯವೇ ಇಲ್ಲ. ನನ್ನ ಖುಷಿ ಅನು ಅಂತ ಗೊತ್ತಿದ್ದು ಅವಳನ್ನು ಕೊಲ್ಲುವುದಕ್ಕೆ ಪ್ರಯತ್ನ ಪಡುತ್ತಿರಲಿಲ್ಲ. ಪ್ರೀತಿಯಂತೆ ಪ್ರೀತಿ, ನೀನು ನಿನ್ನನ್ನು ಮಾತ್ರ ಪ್ರೀತಿಸುತ್ತೀಯ, ಬೇರೆ ಯಾರನ್ನೂ ಪ್ರೀತಿಸುವುದಿಲ್ಲ. ನಿನ್ನ ಹುಟ್ಟಿದ ಮಗುವನ್ನು ನೀನು ಪ್ರೀತಿಸಲಾರೆ. ಏನಂದೆ, ನನ್ನ ಮತ್ತೆ ಪಡೆದುಕೊಳ್ಳುತ್ತೀಯಾ? ನಾನು ಸತ್ತರೆ ನನ್ನ ಹೆಣ ನೋಡುವುದಕ್ಕೂ ಬರಬೇಡ. ನಿನ್ನಂತಹ ನೀಚ ಹೆಣ್ಣು ನನ್ನ ಪತ್ನಿಯಾಗಿದ್ದು ಅಷ್ಟೇ ಅಲ್ಲದೆ ನನ್ನ ಮಗುವಿನ ತಾಯಿ ಎನ್ನುವುದೇ ನನಗೆ ಅರಗಿಸಿಕೊಳ್ಳುವುದಕ್ಕೆ ಆಗೋದಿಲ್ಲ. ಸನತ್ನನ್ನು ನಿನ್ನಿಂದ ಅನುಜ ಅಡಾಪ್ಟ್ ಮಾಡಿಕೊಂಡು ಒಳ್ಳೆ ಕೆಲಸವನ್ನೇ ಮಾಡಿದ್ದಾಳೆ. ಇಲ್ಲ ಅಂದರೆ ನೀಚ ಬುದ್ಧಿಯನ್ನು ಆ ಮಗುವಿಗೂ ಕಲಿಸುತ್ತಿದ್ದೆ. ಹೊರಡೆ ಇಲ್ಲಿಂದ, ಮತ್ತೆ ನನ್ನ ಕಣ್ಣ ಮುಂದೆ ಬಂದರೆ ನಿನ್ನನ್ನು ಸಾಯಿಸದೇ ಬಿಡೋದಿಲ್ಲ. ನಿನಗೆ ದುಡ್ಡು ಬೇಕು ತಾನೇ? ನಾಳೇನೆ ನಿನ್ನ ಅಕೌಂಟಿಗೆ ಹಾಕುತ್ತೇನೆ. ಅದನ್ನು ಇಟ್ಟುಕೊಂಡು ಆರಾಮವಾಗಿ ಎಲ್ಲಾದರೂ ಇರು, ಅಥವಾ ಬೇರೆ ಊರಿಗೆ ಹೋಗುವುದಾದರೆ ತೊಲಗು ಇಲ್ಲಿಂದ. ಈಗ ಎಲ್ಲ ಕಳೆದುಕೊಂಡಿದ್ದೀಯ, ಮತ್ತೆ ನನ್ನ ಮನೆ ವಿಷಯಕ್ಕೆ ಏನಾದರೂ ಬಂದರೆ ನಿನಗೆ ಜೈಲೇ ಗತಿ ಎಂದು ಅವಳನ್ನು ಹೊರಕಳುಹಿಸುವನು. ಕಣ್ಣೀರಿಡುತ್ತಾ ಬಂದ ಸುಕನ್ಯಾ, ನನ್ನ ಜೀವನದಲ್ಲಿ ಇಂದು ಎಲ್ಲ ಮುಗಿದೇ ಹೋಯಿತು. ಪ್ರಶಾಂತ್ ನನಗೆ ಡಿವೋರ್ಸ್ ಕೊಟ್ಟಾಗಿದೆ. ಏನು ಮಾಡೋದು, ನಾನು ಎಲ್ಲಿಗೆ ಹೋಗಲಿ ಎಂದು ಆಕೆಗೆ ಏನು ತೋಚೋದೇ ಇಲ್ಲ. ನಂತರ ಹತ್ತಿರ ಬಂದ ಒಂದು ಆಟೋ ಹತ್ತಿ ನಡೆಯುವಳು. ನಂತರ ಎಲ್ಲರೂ ಸ್ವಲ್ಪ ಹೊತ್ತು ಅಲ್ಲಿಯೇ ಇದ್ದು ಮಾತನಾಡಿ ಏನೇನೋ ಆಗಿ ಹೋಯಿತಲ್ಲ, ಆದರೆ ಒಂದು ಖುಷಿ ಅಂದರೆ ಅನು ತನ್ನ ಬುದ್ಧಿವಂತಿಕೆಯಿಂದ ಎಲ್ಲವನ್ನೂ ಎಲ್ಲರನ್ನೂ ರಕ್ಷಿಸಿದ್ದು ಎಂದು ಅವಳನ್ನು ತುಂಬು ಹೃದಯದಿಂದ ಹೊಗಳುವರು. ಪ್ರಶಾಂತ್ಗೆ ಸುಕನ್ಯಾ ತನ್ನ ಜೀವನದಿಂದ ಶಾಶ್ವತವಾಗಿ ಹೋದಳು ಎಂದು ಖುಷಿ ಇದ್ದರೂ ಅನುಜಾಳಿಗೆ ಇಷ್ಟೆಲ್ಲ ತೊಂದರೆ ನೀಡಿದಳಲ್ಲ ಎಂದು ಬೇಸರವಿತ್ತು. ತುಂಬ ಹೊತ್ತು ಮಾತನಾಡಿದ ಎಲ್ಲರೂ ಅಲ್ಲಿಂದ ತಮ್ಮ ತಮ್ಮ ಮನೆಗೆ ತೆರಳುವರು. ಪವನ್ ಮತ್ತು ದೀಪ್ತಿ ಮಮತಾರವರ ಮನೆಗೆ ಬರುವರು. ತುಂಬ ತಡವಾಗಿದ್ದರಿಂದ ಬೆಳಗ್ಗೆ ಎದ್ದು ಮಾತನಾಡೋಣ, ಈಗ ಎಲ್ಲರೂ ಮಲಗಿ ಎನ್ನುವರು ಮಮತಾ.
ಸನತ್ ಮತ್ತು ಅನೈಕಾ ಮನೆಗೆ ಬರುವಾಗಲೇ ಮಲಗಿಬಿಟ್ಟಿರುವರು. ಅನುಜ ತನ್ನ ತಂದೆ ತಾಯಿಗೆ ಏನು ಯೋಚನೆ ಮಾಡದೆ ಆರಾಮವಾಗಿ ಮಲಗಿಕೊಳ್ಳುವುದಕ್ಕೆ ಹೇಳುವಳು. ಮಮತಾರವರು ತಾವು ಸನತ್ನನ್ನು ಮಲಗಿಸಿಕೊಳ್ಳುತ್ತೇನೆ ಎಂದು ಹೇಳಿದಾಗ ಅನು ಒಪ್ಪುವುದೇ ಇಲ್ಲ. ಸನತ್ನನ್ನು ತಾನೇ ಮಲಗಿಸಿಕೊಳ್ಳುವುದಾಗಿ ಹೇಳುವಳು. ಇಬ್ಬರು ಮಕ್ಕಳನ್ನು ಮಂಚದ ಮೇಲೆ ಮಲಗಿಸಿದ ಅನು ಪ್ರಶಾಂತ್ಗೆ ನೋಡಿಕೊಳ್ಳಲು ಹೇಳಿ ಬಟ್ಟೆ ಚೇಂಜ್ ಮಾಡಿಕೊಂಡು ಬರುವುದಕ್ಕೆ ವಾಶ್ರೂಮ್ ಹೋಗುವಳು. ಅಲ್ಲಿಯೇ ಪಕ್ಕದಲ್ಲಿ ಕುಳಿತ ಪ್ರಶಾಂತ್ ತನ್ನ ಇಬ್ಬರು ಮಕ್ಕಳ ತಲೆಯನ್ನು ನೇವರಿಸಿದಾಗ ಕಣ್ಣಿನಿಂದ ಕಣ್ಣೀರು ಜಾರುವುದು. ನೈಟ್ ಡ್ರೆಸ್ ಉಟ್ಟು ಬಂದ ಅನು ಪ್ರಶಾಂತನನ್ನು ನೋಡಿದವಳು, ಯಾಕೆ ಪ್ರಶಾಂತ್ ಏನಾಯಿತು ಎಂದಾಗ ತನ್ನ ಕಣ್ಣನ್ನು ಒರೆಸಿಕೊಂಡವನು, ಅನು ನಾನು ಕೂಡ ಫ್ರೆಶ್ ಆಗಿ ಬರ್ತೀನಿ ಎಂದು ವಾಶ್ರೂಮ್ ಹೋಗುವನು. ಇಬ್ಬರು ಮಕ್ಕಳು ಮಂಚದ ಮೇಲೆ ಮಲಗಿದ್ದ ಕಾರಣ ಅನು ತನಗೆ ಮತ್ತು ಪ್ರಶಾಂತ್ಗೆ ಕೆಳಗಡೆ ಹಾಸುವಳು. ಫ್ರೆಶ್ ಆಗಿ ಬಂದ ಪ್ರಶಾಂತ್, ಅನು ಇಬ್ಬರಿಗೆ ಯಾಕೆ ಕೆಳಗೆ ಹಾಸಿದ್ದೀಯಾ? ನೀನೀಗ ಹಸಿ ಬಾಣಂತಿ, ನೀನು ಮೇಲೇನೆ ಮಲಗು, ನಾನು ಒಬ್ಬನೇ ಕೆಳಗೆ ಮಲಗುತ್ತೇನೆ ಎನ್ನುವನು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಪ್ಪದೇ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.